Hi, hello, good evening, welcome back to my YouTube channel. ಇವತ್ತು ಏನು ಸ್ಪೆಷಲ್ ಅಂದರೆ ಬರೀ ರೆಸಿಪಿ ತೋರಿಸ್ತೀನಿ ಅಷ್ಟೇ. ಸೊ ಇವಾಗ ಚಿಕನ್ ಕಬಾಬ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಕನ್ ಕಬಾಬ್ನ ಕಲಸಿರ್ತೀನಿ, ಇನ್ನೊಂದು ಸ್ವಲ್ಪ ಬಂದು ಚಿಲ್ಲಿ ಚಿಕನ್ ಮಾಡ್ತೀನಿ. ನಾನು ಯಾವ ಥರ ವೆರೈಟಿಯಾಗಿ ಚಿಲ್ಲಿ ಚಿಕನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನನ್ನ ಮಗಳಿಗೆ ತುಂಬ ಫೇವ್ರೇಟು. ಹಾಗಾಗಿ ಇಲ್ಲಿ ನೋಡಿ, ಇದನ್ನು ಕಬಾಬ್ಗೆ ಕಲ್ಸ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಬಂದು ಕಪ್ಪಲ್ಲಿರೋದು, ಇದು ಬಂದು ಚಿಲ್ಲಿ ಚಿಕನ್ ಮಾಡ್ತೀನಿ ನನ್ನ ಮಗಳಿಗೋಸ್ಕರ ಸ್ವಲ್ಪ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ, ಒಂದು ಮೊಟ್ಟೆ ಹಾಕೊಂಡಿದ್ದೀನಿ. ಮಾಮೂಲಿ
ಒಂದು ನಿಮಿಷ, ಒಂದು ನಿಮಿಷ. ಇದು ನನ್ನ ಫೇವ್ರೆಟ್ ಪೀಸ್ ಫ್ರೆಂಡ್ಸ್.
ಆಮೇಲೆ ಕಬಾಬ್ ಪೌಡ್ರ್ ಹಾಕೊಳ್ಳೋಣ.
ಹಾಂ, <laughs> ನಮ್ಮಮ್ಮಂಗೆ ಮರ್ತಾಯ್ತು.
ಯಪ್ಪ, ಮೂಗೊಳಗಡೆ ಘಾಟ್ ಹೊಟ್ಟೋಯ್ತು, ಮರ್ತೋಗ್ಲಿಲ್ಲ. ಸೊ ಇದು ಕಲಸಿಟ್ಬಿಡ್ತೀನಿ. ಇದು ಕಲಸಿಟ್ಬಿಟ್ಟು ಚಿಲ್ಲಿ ಚಿಕನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದು ಮಾಡೋ ಅಷ್ಟರಲ್ಲಿ ಇದು ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ ಕಬಾಬು. ಓಕೆನಾ? ಬನ್ನಿ ಮಾಡೋಣ.
ತೋರಿಸ್ಬೇಕದ್ನ ಇವಾಗ. ಫ್ರೆಂಡ್ಸ್, ನನ್ನ ತಮ್ಮನ್ ನೋಡಿ. ಚಿನ್ನ, ಹಾಯ್ ಮಾಡಿ ಎಲ್ರಿಗೂ. ಏನ್ ತಿಂತಾ ಇದೀವಿ ಇವತ್ತು? ಏನ್ ತಿಂತಾ ಇದೀವಿ ಹೇಳು? ಕಬಾಬ ಚೀಚಿನ?
ಸೊ ನಾನು ಬರೀ ಇವತ್ತು ಕಬಾಬ್ ಮಾಡೋದ್ರಿಂದ ವಿತ್ ಸ್ಕಿನ್ ಹಾಕಿಸ್ಕೊಂಡ್ಬಂದಿದ್ದೀನಿ. ನೀವು ಕಬಾಬ್ ಮಾಡಂಗಿದ್ರೆ ವಿತ್ ಸ್ಕಿನ್ ಹಾಕಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬೇರೆದಕ್ಕೆ ಅಂದರೆ ಬಿರಿಯಾನಿ ಚಾಪ್ಸ್ಗೆಲ್ಲ ನಾನು ವಿತ್ ಸ್ಕಿನ್ ಹಾಕ್ಸಲ್ಲ, ವಿತೌಟ್ ಸ್ಕಿನ್ ತೊಗೊಂಬರ್ತೀನಿ. ಕಬಾಬಿಗೆ ಮಾತ್ರ ವಿತ್ ಸ್ಕಿನ್ ಹಾಕ್ಸಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ಅದಕ್ಕೇನೆ ನಾನು ವಿತ್ ಸ್ಕಿನ್ ಹಾಕಿಸ್ಕೊಂಡು ಬಂದಿದ್ದೀನಿ. ಕಬಾಬ್ಗೆ ವಿತ್ ಸ್ಕಿನ್ ಸೂಪರಾಗಿರುತ್ತೆ. ನಾನು ಇದಕ್ಕೆ ಯಾವುದೇ ಥರ ಸಾಲ್ಟ್ ಏನೂ ಆ್ಯಡ್ ಮಾಡಲ್ಲ, ಎಲ್ಲ ಪೌಡರೆಲ್ಲ ಇರುತ್ತೆ. ಹಾಗಾಗಿ ನಾನು ಈ ಥರ ಒಂದು ಅರ್ಧ ಕೆಜಿದು ಪ್ಯಾಕೆಟ್ ತಂದು ಇಟ್ಕೊಂಡ್ಬಿಡ್ತೀನಿ ಕಬಾಬ್ಗೆ. 10-10 ರೂಪಾಯಿದು ತಂದಿಟ್ಕೊಂಡ್ರೆ ನಮ್ಗೆ ಅದು ಒದಗೋದಿಲ್ಲ, ಇದಾದರೆ ಬೆಟರು. ನಾನು ಮಾಮೂಲಿ ಪ್ರಾವಿಷನ್ ತರಿಸ್ತೀನಲ್ಲ ಮಂತ್ಲಿ ಗ್ರೋಸರಿ, ಅದರಲ್ಲೇ ತರಿಸಿಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಇವಾಗ ಇದೆಲ್ಲ ಕಲಸಿದಾಯ್ತು ನೀಟಾಗೆ, ಚೆನ್ನಾಗಿ ಮ್ಯಾರಿನೇಟ್ ಆಗಲಿ. ಒಂದು ಅರ್ಧ ಗಂಟೆ ಆದ್ರೂ ಇಡಬೇಕು, ಆವಾಗ ಉಪ್ಪು ಖಾರ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ. ಅಷ್ಟರಲ್ಲಿ ನಾವು ಚಿಲ್ಲಿ ಚಿಕನ್ ಮಾಡ್ಕೊಳ್ಳೋಷ್ಟರಲ್ಲಿ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ. ಬನ್ನಿ ಚಿಲ್ಲಿ ಚಿಕನ್ ಮಾಡೋಣ ಇವಾಗ. ಸೊ ಇವಾಗ ಚಿಲ್ಲಿ ಚಿಕನ್ ಮಾಡೋದಕ್ಕೆ ನಾನು ತೊಗೊಂಡಿರೋ ಪದಾರ್ಥಗಳು: 2 ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆ ಕರಿಬೇವು, ಒಂದು ಮೊಟ್ಟೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮತ್ತು ಚಿಕನ್ನ ನಾನು ಬೇಯಕ್ಕೆ ಇಟ್ಕೊಂಡಿದ್ದೀನಿ, ಒಂದು ವಿಷಿಲ್ ಬಂದರೆ ಸಾಕು. ಇದೆಲ್ಲ ಮಾಡುವಾಗ ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ. ಸೊ ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು 4 ಟೇಬಲ್ ಸ್ಪೂನಷ್ಟು. ಇವಾಗ ಬಂದು ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಫ್ರೈ ಮಾಡೋಣ ಫಸ್ಟು. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆ ನಂತರ ಚಿಕನ್ ಹಾಕ್ಕೊಂಡ್ರೆ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಾಕ್ಕೋಬೇಕು. ಇವಾಗಲೇ ಹಾಕೊಂಡ್ಬಿಟ್ರೆ ಈರುಳ್ಳಿ ಬೇಯೆಲ್ಲ ತಳ ಹತ್ತುತ್ತೆ. ಹಾಗಾಗಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಕ್ವಿಕ್ಕಾಗೂ ಆಗುತ್ತೆ, ಹಾಗೆ ಅಷ್ಟೇ ಟೇಸ್ಟಿಯಾಗಿರುತ್ತೆ.
ಚೆನ್ನಾಗಿ ಫ್ರೈ ಆಗಲಿ ಇದು. ಹಾಗೆ ಸ್ವಲ್ಪ ಕರ್ಬೇವು ಹಾಕ್ಕೊಳ್ಳೋಣ. ಕರ್ಬೇವು ಹಾಕ್ಕೊಂಡ್ರೆ ಒಂಥರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ತುಂಬ ಕ್ವಿಕ್ಕಾಗಿ ಟೇಸ್ಟಿಯಾಗಿ ರಸಮ್ಗೆ ಮತ್ತು ಬೇಳೆ ಸಾಂಬಾರಿಗೆ ಯಾವುದಕ್ಕಾದ್ರೂ ಸರಿ ಸೈಡ್ ಡಿಶ್ ಆಗಿ ತಿನ್ಬೋದು. ಹಾಗೆ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು. ಇದನ್ನು ಸ್ವಲ್ಪ ಸೆಮಿ ಗ್ರೇವಿ ಥರನೂ ಆಗುತ್ತೆ, ಯಾಕಂದರೆ ಮೊಟ್ಟೆ ಎಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಮಾಡ್ಕೋಬೋದು. ಬೇಸಿಕ್ ಅಂದರೆ ಅಡುಗೆ ಮಾಡೋಕ್ಕೆ ಬರದೇ ಇರೋರು, ಇನ್ನು ನಮಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಅಡುಗೆ ಬಗ್ಗೆ ಅನ್ನೋರು ಕೂಡ, ಬ್ಯಾಚುಲರ್ಸ್ಗಳು ಇಂಥವರೆಲ್ಲ ಆರಾಮ್ಸೆ ಮಾಡ್ಕೊಂಡ್ಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪಿನ ಪ್ರಮಾಣ ಮಾತ್ರ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಇದು ಸೆಮಿ ಗ್ರೇವಿ ಮಾಡೋದ್ರಿಂದ ಉಪ್ಪಿನ ಅಂಶ ಜಾಸ್ತಿ ಆಗಿಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಕಡಿಮೆ ಇರಬೇಕು ಆದಷ್ಟು. ಸೊ ನೋಡಿ, ಚಿಕನ್ ಈ ಥರ ಬೇಯಿಸ್ಕೊಂಡಿದ್ದೀನಿ ನಾನು. ಇದು ಸೂಪ್ ಬೇಕಾದ್ರೆ ಕುಡಿಬೋದು, ಚಿಕನ್ ಸೂಪ್ ಥರನೇ ಇರುತ್ತೆ. ಎಲ್ಲ ಅರಿಶಿನ ಮತ್ತು ಉಪ್ಪೆಲ್ಲ ಹಾಕಿ ಬೇಯಿಸ್ಕೊಂಡಿರ್ತೀವಿ. ಈ ಥರ ಬೇಯಿಸಿಟ್ಕೊಂಡ್ರೇ ಈ ಥರ ಮಾಡ್ಕೊಳ್ಳೋಕ್ಕೆ ಡ್ರೈ ಐಟಮು ಸರಿ ಹೋಗೋದು. ಹಾಗಾಗಿ ಬೇಯಿಸಿದ್ದೀನಿ. ಈ ನೀರನ್ನೆಲ್ಲ ಶೋಧಿಸ್ಕೊಂಡ್ಬಿಟ್ಟು ಆಮೇಲೆ ಹಾಕ್ಕೊಳ್ತೀನಿ ನಾನು. ಸೊ ನೋಡಿ, ನಾನು ಇವಾಗ ಚಿಕನ್ ಬೇಯಿಸಿದ್ನಲ್ಲ, ಅದು ನನ್ನ ಮಗಳು ಸೂಪ್ ಕುಡಿತಾಳೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಇದು ತುಂಬಾ. ಮತ್ತು ನಾನು ಇದಕ್ಕೆ ಬಂದು ಜೀರಿಗೆ ಮೆಣಸು ಪೌಡರ್ ಇಟ್ಟಿದ್ದೀನಿ, ಗ್ರೈಂಡ್ ಮಾಡಿ ಅದನ್ನು ಹಾಕ್ಕೊಳ್ಳೋಣ ಸ್ವಲ್ಪ, ಸಾಕು.
ಚೆನ್ನಾಗಿರುತ್ತಾ?
ಹ್ಞೂ, ಚೆನ್ನಾಗಿರುತ್ತೆ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇವಾಗ ನಾನು ಬಂದು ಮೊಟ್ಟೆನ ಒಡೆದು ಹಾಕ್ತೀನಿ ಚಿಕನ್ದು. ಸೊ ಇವಾಗ ಮೊಟ್ಟೆನ ಒಡೆದಾಕಿದ್ದೀನಿ, ನೋಡ್ತಾ ಇರ್ಬೋದು ಈ ಥರ ಆಗಿದೆ ಇದು.
ಇವಾಗ ಮೊಟ್ಟೆ ಎಲ್ಲ ಫ್ರೈ ಆಗಿದ ತಕ್ಷಣ ನಾವು ಬೇಯಿಸಿಟ್ಕೊಂಡಿರೋಂಥ ಚಿಕನ್ ಹಾಕ್ಕೊಳ್ಳಿ. ಹಾಗೆ ಚಿಕನ್ನಲ್ಲಿ ಇರುವಂಥ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡು ಒಂದೆರಡು ನಿಮಿಷ ಬಿಡಿ. ಈ ಥರ ನೀರು ನೀರು ಥರ ಇರುತ್ತಲ್ವ, ಆವಾಗ ನೀವು 1 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಚಿಕನ್ ಬೇಯಿಸಿರೋ ನೀರಿಗೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಆವಾಗ ನೀಟಾಗಿ ಗಟ್ಟಿ ಆಗುತ್ತೆ, ತೆಳು ಆಗಲ್ಲ, ಹೊಂದ್ಕೊಳ್ಳುತ್ತೆ ಒಂದಕ್ಕೊಂದು ಚಿಕನ್ಗೆ ಮಸಾಲೆ. ಹಾಗಾಗಿ ನಾವು ಕಾರ್ನ್ಫ್ಲೋರ್ ಹಾಕಲೇಬೇಕು. ಒಂದೇ ಒಂದು ಸ್ಪೂನಷ್ಟು ಹಾಕಿ. ನಾ ಇಲ್ಲಿ ಯಾವುದೇ ಥರ ಸೋಯಾ ಸಾಸ್ ಏನೂ ಬಳಸಿಲ್ಲ, ಹಾಗೆ ಮಾಡಿದ್ದೀನಿ. ರೆಡಿಯಾಗಿದೆ ಇವಾಗ ಚಿಲ್ಲಿ ಚಿಕನ್ನು. ಇದಕ್ಕೆ ಕೊತ್ತಂಬರಿ ಸೊಪ್ಪೊಂದು ಆ್ಯಡ್ ಮಾಡಿದ್ರೆ ಫೈನಲಿ ಮುಗೀತು ಚಿಲ್ಲಿ ಚಿಕನ್. ಸೂಪರಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಇಷ್ಟೇ ಚಿಲ್ಲಿ ಚಿಕನ್, ತುಂಬಾ ಸಿಂಪಲ್ ಮೆಥಡು. ಒಂದ್ಸತಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ.
ಎಷ್ಟು ಚೆನ್ನಾಗಿದೆ, ಗಟ್ಟಿ ಆಗ್ತಾ ಬರ್ತಾ ಇದೆ ಅಂತ. ಇಷ್ಟೇ ಇದು, ಇನ್ನು ಆಫ್ ಮಾಡಿಬಿಡೋಣ, ಸಾಕು, ರೆಡಿ ಆಯಿತು ಚಿಲ್ಲಿ ಚಿಕನ್.
ಸೊ ನೋಡಿ, ಫಸ್ಟ್ ಕ್ಲಾಸ್ ಆಗಿರೋ ಇದು ಚಿಲ್ಲಿ ಚಿಕನ್ ರೆಡಿ ಆಗಿದೆ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪೊಂದು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೂಪರಾಗಿರುತ್ತೆ, ನೀವೊಂದು ಸತಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಸಖತ್ತಾಗಿರೋಂಥ ಯಮ್ಮಿ ಆಗಿರೋಂತಹ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ನೀವೊಂದ್ಸತಿ ಟ್ರೈ ಮಾಡಿ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ, ಸೂಪರಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you for watching. ಹೆಂಗಿದೆ ತಿಂದ್ಬಿಟ್ಟು ಹೇಳಮ್ಮ. ನನ್ನ ಮಗಳನ್ನ ನೋಡೋಣ ಹೆಂಗಿದೆ ಅಂತ ಹೇಳ್ತಾಳೆ. ಹೆಂಗಿದೆ? ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಸೊ ನನ್ನ ಮಗಳಿಗೆ ತುಂಬ ಇಷ್ಟ ಇದು, ಅದಕ್ಕೆ ಮಾಡಿದೆ. ನಾನು ಇನ್ನೂ ತಿಂದಿಲ್ಲ.